ಸರ್, ಇದು ಸರ್ಕಾರ ಒಂದು ಆದೇಶ ಕೊಟ್ಟಿದೆ, ಏನು ಶೇಕಡ ಅರವತ್ತರಷ್ಟು ನಾಮಫಲಕಗಳಲ್ಲಿ ಇಡಬೇಕು ಅಂತ. ನಮ್ಮ ಮುಳುಬಾಗಿಲಲ್ಲಿ ಪೂರ ಎಷ್ಟೇ ಹೇಳಿದ್ರು ಕೇಳಿದ್ರು ಕೂಡ ಈ ಮಾಲೀಕರು ಮತ್ತೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬೆದರಿಸಿ ಕೂಡ ಅದನ್ನು ಬೋರ್ಡ್ಗಳನ್ನು ಬದಲಾಯಿಸ್ತಾ ಇದೆ ಸರ್.
ಸ್ಟೇಪ್ಲರ್ ಸ್ಟೇಪ್ಲರ್
ಅದ್ರ ಬಗ್ಗೆ ಕ್ರಮ ತಗೋಬೇಕು ಸರ್. ಎಲ್ಲ ಆಂಗ್ಲ ಭಾಷೆಯಲ್ಲಿ. ಈಗ ನೀವು ಅಲ್ಲಿ ಸೌಂದರ್ಯ ಸರ್ಕಲ್ ಅಲ್ಲಿ ಹೋಗಿ ನೋಡಿ, ಸುತ್ತಲೂ ನೋಡಿದ್ರೆ ನಾವೇನು ಇಂಗ್ಲೆಂಡಲ್ಲಿ ಇದ್ದೀವ ಇಲ್ಲ ಕರ್ನಾಟಕದಲ್ಲಿ ಇದ್ದೀವಾ?
ಸರ್ಕಾರ
ಸರ್, ತಾವು ತಗೊಳ್ಳಿ.
ಇರಿ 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 ಇರಿ.
ನಾವು ಸಹಕಾರ
ಯಾವ ಜೊತೆ ಯಾರು ಇಂಥವೆಲ್ಲ ಹಾಕೊಂಡ್ ಮಾಡಿ ಜೊತೆ ಹೋಗ್ಬಿಡ್ತೀನಿ ನಾನು.
ಏ ಇಂಥ ಏ ಕೊಡ್ರ ಇಲ್ಲಿ ಒಂದು.
ಬೋರ್ಡ್ಗಳು ಕಿತ್ತಾಕ್ಬೇಕಲ್ಲ, ಬೋರ್ಡ್ಗಳು ಇದು ಮಾಡಿ
ಆಯ್ತು ಬಿಡಿ ಸರ್.
ಅಲ್ಲ, ಅವ್ರು ಹೋಗಿದ್ ಬೇರೆ ಜೊತೆ ಗೊತ್ತು ನನಗೆ.
ರಿಮೂವ್ ಮಾಡಬೇಡಿ ಸರ್.
ಅವ್ರು ಅವ್ರು
ಏಯ್ ಪ್ರೆಸ್ ಅವ್ರು ನೋಡ್ತಾ ಇರ್ತಾರೆ.
ನೀವು ಹೋಗಿದ್ ಬೇರೆ ಅಂತ ನನ್ಗೆ ಗೊತ್ತಿದೆ. ಎಷ್ಟು ದಿವಸ ಬೇಕು? ಎಷ್ಟು ದಿವಸ ಬೇಕು ರೀ? ಫಿಫ್ಟೀನ್ ಡೇಸಲ್ಲಿ ನೀವು ಅವ್ರ ಜೊತೆ ಹೋಗ್ತೀರಾ?
ಖಂಡಿತ ನಾವು ಸಹಕಾರ ಕೊಡ್ತಿದ್ದೀವಿ, ಖಂಡಿತ. ಎಲ್ಲ ಇನ್ನೊಂದು ಪ್ರಿಂಟ್ ಕೊಡಿ.
ಕೆಳಗಡೆ
ಸರ್, ತಾವು ದುಬಾರಿ ದಂಡ ಹಾಕಿ
ಈ ಕೂಡಲೇ ಈ ಕೂಡಲೇ ಕ್ರಮ ಕೈಗೊಳ್ಳತಕ್ಕಂಥ ಬರ್ದಿದ್ದೀನಿ ಹರೀಶ. ಹದಿನೈದು ದಿವಸ ಟೈಮ್ ಕೇಳ್ತವ್ರೆ. ನಾವು ಅಧಿಕಾರಿ ಇದು ಕೊಡ್ಬೇಕಲ್ವಾ, ರೆಸ್ಪಾನ್ಸ್ ಕೊಡ್ಬೇಕಲ್ಲ. ಹದಿನೈದು ದಿವಸ ಆಗದೆ ಇದ್ರೆ ಅವ್ರ ಎಮ್ ಎಲ್ ಎ ಮರ್ಯಾದೆ ಕೊಡ್ತಲ್ಲ ಅಂತ ಅರ್ಥ. ಅರ್ಥ ಆಯ್ತಾ?
ಸರ್, ನಮ್ದೊಂದು ಅಕ್ನಾಲೇಜ್ಮೆಂಟ್ ಕಾಪಿ ಇದೆ
ಇಲ್ಲಿ ಕೊಡ್ತಾರೆ, ಇಲ್ಲಿ ಕೊಡ್ತಾರೆ, ಇಲ್ಲಿ ಕೊಡ್ತಾರೆ ಸರ್.
ಬನ್ನಿ ಸರ್, ಬನ್ನಿ ಈ ಕಡೆ ಈ ಕಡೆ ಬನ್ನಿ ಸರ್. ಸರ್, ಈ ಕಡೆ ಬನ್ನಿ, ಕೊಡ್ತೀವಿ ಬನ್ನಿ, ಕೊಡಿ ಬನ್ನಿ.
ಪ್ರೊಸೀಜರ್ ಇದೆ.
ಸರ್. ದಯವಿಟ್ಟು ಗಡಿ ಭಾಗದಲ್ಲಿ ನಮ್ಮ ಕನ್ನಡ ನಷ್ಟ ಮಾಡ್ತಾರೆ
ನಾನು ಕನ್ನಡ ಮಾತಾಡೋದಷ್ಟೇ.
ಸರ್. ಖಂಡಿತ ನಾನು ಬಲ್ ಓ ಬಲವಂತವಾಗಿ ನೀವು ಮಾತಾಡಿದ್ರು ನಾವು ಮಾತಾಡಲ್ಲ.
ನಾನು ಮಾತಾಡೋ ಕನ್ನಡ ಯಾರು ಮಾತಾಡಲ್ಲ, ನೀವು ಮಾತಾಡೋಲ್ಲ. ಅದೇಮ್ರ
ಇಲ್ಲ, ಯಾಕೆ ಇದು?
ನಾನು ಮಾತಾಡೋ ಕನ್ನಡ ಯಾರು ಮಾತಾಡಲ್ಲ.
ಅದಕ್ಕೆ ಸರ್ ಗಡಿಯಲ್ಲಿದ್ದೇವೆ, ದಯವಿಟ್ಟು ಕನ್ನಡಕ್ಕೆ ಆದ್ಯತೆ ಕೊಡಿ. ಮತ್ತೆ ಜೊತೆಗೆ.